ಕಬ್ಬಿನ ಗ್ಯಾಂಗ್ನಿಂದ ಹೊಸ ದಾಖಲೆ ನಿರ್ಮಾಣ. 24 ಗಂಟೆಯಲ್ಲಿ ಬರೋಬ್ಬರಿ 305 ಟನ್ ಕಟಾವು. 25 ಜನರ ಬಲಶಾಲಿ ಕಾರ್ಮಿಕರು ಸ್ಪರ್ಧೆಗಿಳಿದವರಂತೆ ಲೋಡಿಂಗ್ ಕಾರ್ಯ. ಒಂದೇ ದಿನದಲ್ಲಿ ಬರೋಬ್ಬರಿ 305 ಟನ್ ಕಬ್ಬು ಕಟಾವು. ಹಳೆಯ ದಾಖಲೆಗಳೆಲ್ಲ ಪುಡಿ ಪುಡಿ. ಮುಧೋಳ ತಾಲೂಕಿನ ಕುಳಲಿ ಗ್ರಾಮದಲ್ಲಿ ಈ ದಾಖಲೆ ನಿರ್ಮಾಣವಾಗಿದೆ. ನಾಗಪ್ಪ ಹತ್ತಿ ಕಟಗಿಯವರ ಗ್ಯಾಂಗ್ ಕೇವಲ 24 ಗಂಟೆಯಲ್ಲಿ 305 ಟನ್ ಕಬ್ಬು ಕಟಾವು ಮಾಡಿದ್ದಾರೆ. ಹಳೆಯ ದಾಖಲೆಗಳೆಲ್ಲ ಬ್ರೇಕ್ ಆಗಿವೆ.
ಈ ಸಲ ಒಂದು ಹುಮ್ಮಸ್ ಹೆಚ್ಚಾಗಿ ಕಬ್ಬು ಪ್ರೋತ್ಸಾಹದಿಂದ ಕಡಿಬೇಕಂತೇಳಿ ಹುಮ್ಮಸ್ ಹೆಚ್ಚಾಗಿತ್ತು. ಅದರ ಸಲುವಾಗಿ 7 ಎಕರೆ ಕಬ್ಬು ಕಟಾವು ಮಾಡಿ 16 ಲೋಡ್ ಸಾಗಾಣಿಕೆ ಮಾಡಿದ್ವಿ. ಅದು ನಮಗೊಂದು ಎಲ್ಲ ಮಾಲಕರು ಕೂಡಿ ಎಲ್ಲ ಕೂಡಿ ಪ್ರೋತ್ಸಾಹಧನ ಮಾಡಿದ್ರು, ಚಲೋ ಆತ್ರಿ, ಒಳ್ಳೇದಾತು.
ಅಂದ್ರೆ ಮುಂಜಾನೆ ಎಷ್ಟೊತ್ತಿಂದ ಚಾಲೂ ಮಾಡಿದ್ರಿ ನೀವು ಕಡೆಯಾಕ?
ಮುಂಚೆನೇ 6 ಗಂಟೆಗೆ ಚಾಲು ಮಾಡಿದ್ವಿ ರೀ.
ಹಾಂ ರೀ.
ಹೊಳ್ಳಿ 8 ಗಂಟೆ ಬಂದಾಗೈತೆ.
ಗ್ಯಾಂಗಿನ ಹುಡುಗರು ಚಲೋ ಕಡ್ದಾರೆ, ಕಡಿತನ ಕಚ್ಚಿದ್ದು ಚಲೋ ಕಡ್ದಾರೆ, ಚಲೋ ಇದನ್ನ ಖುಷಿ ಆಗೈತೆ ನಮಗೂ.
ಹಾಂ. ಹ್ಞೂ ಹ್ಞೂ
ಕಡ್ದು 7 ಎಕರೆ ಕಡ್ದು ಒಂದೇ ದಿನ ಹಿರಿಯರು.
ಹ್ಞೂ ಹ್ಞೂ
ಕುಳಲಿ ಗ್ರಾಮದ ರಾಮಪ್ಪ ಗಣಿಯವರಿಗೆ ಸೇರಿದ ಸುಮಾರು 7 ಎಕರೆ ಕಬ್ಬು ಕಟಾವು ಮಾಡಲಾಗಿದೆ. ಬೆಳಿಗ್ಗೆ 6 ಗಂಟೆಯಿಂದ ಕಟಾವು ಆರಂಭಿಸಿದ್ರು. ಬಹುತೇಕ ಯುವಕರೇ ಕಟಾವು ಕಾರ್ಯದಲ್ಲಿ ತೊಡಗಿಕೊಂಡಿದ್ರು.
ನಾವು ಕಬ್ಬಿನ ಗ್ಯಾಂಗಿನವರು ನಮ್ದು ಕಡಿಬೇಕಂತೇಳಿ ಆಸೆ ಮಾಡಿದ್ರಿ, ಕಡ್ದಾರ್ರಿ. ಮುಂದೆ ಒಟ್ಟು ಮ್ಯಾಲೆ ನಾವು ವ್ಯವಸ್ಥೆ ಭಾಳ ಚಲೋ ಮಾಡಿದ್ವಿ ರೀ. ಒಂದು 16 ಲೋಡ್ ಹೇರ್ಯಾರ ರೀ, 310 ಟನ್ ಹೇರ್ಯಾರ ರೀ ಅವರು. ಹರಿಯಾಗ 6ರಿಂದ ಸಂಜೆ 6 ಗಂಟೆ ತನಕ ರೀ. ಈ ಗ್ಯಾಂಗ ಹಚ್ಬೇಕ್ರಿ, ಎಲ್ಲ ರೈತರಿಗೆ ಚಲೋ ಆಕೈತ್ರಿ. ಅವ್ರಿಗೆಲ್ಲ ಥರ ನಾವು ವ್ಯವಸ್ಥೆ ರೀ, ನೀರಿನ ವ್ಯವಸ್ಥೆ ರೀ, ಊಟದ ವ್ಯವಸ್ಥೆ ರೀ.
ಕಬ್ಬಿನ ಮಾಲಕರು, ಗ್ಯಾಂಗಿನ ಮಾಲಕರು ನಮಗೆ ಪ್ರೋತ್ಸಾಹ ಕೊಟ್ರು ರೀ. ಇಷ್ಟು ಹೇರ್ಬೇಕಾದ್ರೆ ನಾವು ಇಷ್ಟು ಕಡಿಬೇಕಾದ್ರೆ ಅಷ್ಟು ಕಡಿತಿದ್ದಿದ್ದಿಲ್ಲ. ಸುಮ್ಮನೆ ಹುಮ್ಮಸ್ಸು ಜಾಸ್ತಿ ಆಗಿ ಕಡಿದೀವಿ ರೀ. ಆದ್ರೆ ಕಡಿಬೇಕಾದ್ರೆ ಇನ್ನೂ ಜಾಸ್ತಿ ಕಡಿತಿದ್ವಿ ರೀ.
ಹ್ಞೂ ಹ್ಞೂ
ಆದ್ರೆ ನಮ್ಮ ಮಾಲಕರು ರಾಮಣ್ಣ ಗಣಿಯವರು ಮತ್ತು ನಾಗಪ್ಪ ಹತ್ತಿಕಟ್ಗವರು, ಹುಡುಗರು ಎಲ್ಲ ಪ್ರೋತ್ಸಾಹ ಕೊಟ್ಟು ಸಹಾಯ ಮಾಡಿರಿ, ಹೆಲ್ಪ್ ಕೊಟ್ಟರು, ಚಲೋ ಆತು ರೀ.
ಹ್ಞೂ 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 ಪಡೆದ ಮಾಲಕರು ಕೂಡ ನಿಮಗೆ ಸಾಥ್ ಕೊಟ್ರನ್ರಿ ಈಗ?
ಸಾಥ್ ಕೊಟ್ರಿ. ಪಡದ ಮಾಲಕರಂದ್ರು ಫುಲ್ ಸಾಥ್ ರೀ.
ಹ್ಞೂ ಹ್ಞೂ.
ಎಲ್ಲ ಕಬ್ಬೆಲ್ಲ ಅವ್ರದ್ದು ರೀ.
ದಾಖಲೆ ನಿರ್ಮಿಸಲೇಬೇಕೆಂದು ಪಣಕ್ಕೆ ಇಳಿದಿದ್ದ ಕಾರ್ಮಿಕರು ಸುಡು ಬಿಸಿಲನ್ನು ಲೆಕ್ಕಿಸದೆ ಕಟಾವು ಮಾಡ್ತಾ ಇದ್ರು. ಅಷ್ಟೇ ವೇಗದಲ್ಲಿ ಟ್ರ್ಯಾಕ್ಟರ್ಗಳಿಗೆ ಲೋಡ್ ಮಾಡೋದು, ಫ್ಯಾಕ್ಟರಿಗೆ ಸಾಗಿಸೋದು ಕಂಡುಬಂತು.
ಮುಧೋಳ ತಾಲೂಕಿನ ಕುಳಲಿ ಗ್ರಾಮದಲ್ಲಿ ಈ ಹತ್ತಿಕಟ್ಟಿಗೆ ಕಬ್ಬಿನ ಗ್ಯಾಂಗ್ನವರು ಉತ್ತಮ ರೀತಿಯಲ್ಲಿ ರಾಮಪ್ಪ ಗಣಿಯವರ ತೋಟದಲ್ಲಿ ಇವತ್ತು 310 ಟನ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಏನಪ್ಪಾ ಅಂದ್ರೆ ಕಬ್ಬಿನ ಲೋಡನ್ನು ಹೇರಿರ್ತಕ್ಕಂಥದ್ದು. 24 ತಾಸದಲ್ಲಿ ಈ ರೀತಿ ಒಂದು ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ಇದನ್ನ ಒಂದು ಸಾಧನೆ ಮಾಡಿದ್ದಾರೆ ಅಂತೇಳಿ ಹೇಳ್ತಕ್ಕೆ ಇಷ್ಟಪಡ್ತೀನಿ.
ಈ ರೀತಿಯ ಹುಮ್ಮಸ್ಸು ಕಾರ್ಮಿಕರಲ್ಲಿ ಇದ್ದಾಗ ರೈತರಿಗೆ ಮತ್ತು ಫ್ಯಾಕ್ಟರಿಯವರಿಗೂ ಒಳ್ಳೆಯದು. ಶೀಘ್ರವಾಗಿ ಕಟಾವು ಮುಗಿದು ಸರಿಯಾದ ಸಮಯಕ್ಕೆ ಫ್ಯಾಕ್ಟರಿ ತಲುಪುತ್ತೆ. ಟನ್ಗಳಲ್ಲಿ ಇಳಿಕೆ ಕೂಡ ಆಗೋದಿಲ್ಲ. ರೈತರ ನಂಬಿಕೆಯಂತೆಯೇ ಇವರು ಶರವೇಗದಲ್ಲಿ ಕಟಾವು ಮಾಡಿದ ಕಾರ್ಮಿಕರನ್ನು ಅಭಿನಂದಿಸಿದ್ರು. ಸಂಜೆಯಾಗ್ತಿದ್ದಂತೆ ಬರೋಬ್ಬರಿ 16 ಲೋಡ್ಗಳು ತುಂಬಿ ದಾಖಲೆ ಮಾಡಿದ್ರು. ಕಬ್ಬು ತುಂಬಿದ ಟ್ರ್ಯಾಕ್ಟರ್ಗಳು ಕಾರ್ಖಾನೆಗೆ ತೆರಳಿದ್ವು. ದಾಖಲೆ ನಿರ್ಮಿಸಿದ ಸಂತಸ ಎಲ್ಲರ ಮುಖದಲ್ಲೂ ಎದ್ದು ಕಾಣ್ತಿತ್ತು. Run TV news, Kulali. ಮುಧೋಳದಲ್ಲಿ ಭರ್ಜರಿಯಾಗಿ ಆರಂಭವಾಗಿದೆ A1 family restaurant and lodge. ನೋಡಿದರೆ ಸಾಕು ತಕ್ಷಣ ತಿನ್ನಬೇಕೆನ್ನುವ ಅರೇಬಿಯನ್ ಮಂದಿ ಸ್ಟೈಲ್ ಇಲ್ಲಿನ ವಿಶೇಷ. ಚಿಕನ್, ತಂದೂರಿ, ಫಿಶ್, ವೆಜ್ ಸ್ನಾಕ್ಸ್ಗಳ ಆಗರವೇ ಇಲ್ಲಿದೆ. ಅಲ್ಲದೆ ವೆರೈಟಿ ಚಿಕನ್ ಮತ್ತು ಮಟನ್ ಬಿರಿಯಾನಿ ಖಾದ್ಯಗಳನ್ನ ಸವಿಯುವುದರ ಜೊತೆಗೆ ಶುಚಿ ರುಚಿ ಎರಡನ್ನೂ ಇಲ್ಲಿ ಕಾಣಬಹುದು. ಬೃಹತ್ ಆಸನಗಳ ವ್ಯವಸ್ಥೆ, ಫ್ಯಾಮಿಲಿಗಾಗಿ ಪ್ರತ್ಯೇಕ ಸ್ಥಳಗಳಿವೆ. ಕಲರ್ಫುಲ್ ಆವರಣ ಗ್ರಾಹಕರ ಮನಸೆಳೆಯುತ್ತೆ. A1 ಲಾಡ್ಜಿಂಗ್ನಲ್ಲಿ TV, phone, safe locker, sofa, ಬೃಹತ್ ಬೆಡ್ಗಳಿರುವ, ಮನಸ್ಸಿಗೆ ಮುದ ನೀಡುವ ಸುಸಜ್ಜಿತ ಎಸಿ ಮತ್ತು ನಾನ್ ಎಸಿ ರೂಮ್ಗಳಿವೆ. ಫ್ಯಾಮಿಲಿ ಜೊತೆ ಉತ್ತಮ ಹೋಟೆಲ್ಗೆ ಹೋಗಬೇಕು ಅನಿಸಿದ್ರೆ A1 family restaurant best ಆಯ್ಕೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.